Insurance ಇದು ಎಂತ ಟಾಪಿಕ್ ಅಂದ್ರೆ ಇದರ ಅವಶ್ಯಕತೆ ಪ್ರತಿಯೊಬ್ಬರಿಗೂ ಇದೆ. ಆದ್ರೆ ಯಾರು ಇದ್ರ ಬಗ್ಗೆ ಮಾತಾಡಲ್ಲ. ಇಮ್ಯಾಜಿನ್ ಮಾಡ್ಕೊಳ್ಳಿ, ಯಾವುದೋ ಮೆಡಿಕಲ್ ಎಮರ್ಜೆನ್ಸಿಯಿಂದ ಇವತ್ತು ನಿಮ್ಗೆ ಹಾಸ್ಪಿಟಲ್ಗೆ ಹೋಗ್ಬೇಕಾಯ್ತು ಅಂತ. ಆದ್ರೆ ನಿಮ್ಗೆ ಇನ್ಶೂರೆನ್ಸ್ ಬಗ್ಗೆ, ಕ್ಲೈಮ್ ಸೆಟಲ್ಮೆಂಟ್ ಬಗ್ಗೆ ಬೇಸಿಕ್ ಐಡಿಯಾ ಕೂಡ ಇಲ್ಲ. ಯಾಕೆ? ಯಾಕಂದ್ರೆ ಇಂಥ ವಿಷಯಗಳನ್ನ ನಮ್ಮ ಸ್ಕೂಲ್ ಅಥವಾ ಕಾಲೇಜ್ ಯಾವತ್ತೂ ಕಲ್ಸೋದೇ ಇಲ್ಲ. ಆದ್ರೂ ನೀವು ಇದನ್ನ ತಿಳ್ಕೊಳ್ಳೇಬೇಕು, ಯಾಕಂದ್ರೆ ಯಾರಿಗೂ ಗೊತ್ತಿಲ್ಲ ನೀವು ಅಥವಾ ನಿಮ್ ಫ್ಯಾಮಿಲಿ ಹಾಸ್ಪಿಟಲ್ಗೆ ಹೋಗೋ ದಿನ ಯಾವತ್ ಬರುತ್ತೆ ಅಂತ. ಸೊ ಇವತ್ ನಾವ್ ಈ ಟಾಪಿಕ್ ಬಗ್ಗೆ ಮಾತಾಡೋಣ. ನಿಮ್ ಏಜ್ ಗ್ರೂಪ್ ಎಷ್ಟೇ ಆಗಿರ್ಲಿ, ಯಾವುದೇ ಕಾರಣಕ್ಕೂ ವಿಡಿಯೋನ ಸ್ಕಿಪ್ ಮಾಡಬೇಡಿ. ಯಾಕಂದ್ರೆ ಇನ್ಶೂರೆನ್ಸ್ ಬಗ್ಗೆ ಮತ್ತದ್ರಲ್ಲಿ ನಡೆಯುವಂತ ಸ್ಕ್ಯಾಮ್ಗಳ ಬಗ್ಗೆ ನೀವು ತಿಳ್ಕೊಳ್ಳೇಬೇಕು. ರೀಸೆಂಟ್ ಆಗಿ ನಮ್ಮ ಪರಿಚಯದವರೊಬ್ರು ಹಾಸ್ಪಿಟಲ್ಗೆ ಹೋಗಿದ್ರಂತೆ. ಆದ್ರೆ ಹಾಸ್ಪಿಟಲ್ ಅವರು ಪೇಷಂಟ್ಗೆ ಏನಾಯ್ತು ಅಂತ ಕೇಳಕ್ ಮುಂಚೆನೆ ಇನ್ಶೂರೆನ್ಸ್ ಇದೆಯಾ ಅಂತ ಕೇಳಿದ್ರಂತೆ. ಇದು ನಮ್ಮ ಹೆಲ್ತ್ ಕೇರ್ ಸಿಸ್ಟಮ್ ನ ಇವತ್ತಿನ ರಿಯಾಲಿಟಿ. ಅವರು ಪೇಷಂಟ್ ಟ್ರೀಟ್ಮೆಂಟ್ ಗಿಂತ ಜಾಸ್ತಿ ಇಂಪಾರ್ಟೆನ್ಸ್ ನಿಮ್ ಹಣಕ್ಕೆ ಕೊಡ್ತಾರೆ. ನಿಮ್ ಹತ್ರ ಇನ್ಶೂರೆನ್ಸ್ ಇದೆ ಅಂತ ಗೊತ್ತಾದ್ರೆ ಹಾಸ್ಪಿಟಲ್ ಅವರು ಬಾಯಿಗೆ ಬಂದಿದ್ ಬಿಲ್ ಎಲ್ಲ ಹಾಕ್ತಾರೆ. ನಿಮಗೇನ್ ಅನ್ಸುತ್ತೆ, ನಿಮ್ ಹತ್ರ health insurance ಇದ್ರೆ ಹಂಡ್ರೆಡ್ ಪರ್ಸೆಂಟ್ ನೀವು ಒಂದ್ ರೂಪಾಯಿನೂ ಕಟ್ಬೇಕಾಗಿಲ್ಲ ಅಂತನಾ? ಒಂದ್ ವೇಳೆ ನೀವು ಹಂಗೇನಾದ್ರೂ ಅನ್ಕೊಂಡಿದ್ರೆ ಖಂಡಿತ ತಪ್ಪು. ಸೊ ಹೆಲ್ತ್ ಕೇರ್ ಸೆಗ್ಮೆಂಟ್ ಬಗ್ಗೆ, ಇನ್ಶೂರೆನ್ಸ್ ಸ್ಕ್ಯಾಮ್ ಬಗ್ಗೆ ತಿಳ್ಕೊಳಕ್ ಮುಂಚೆ ಫಸ್ಟ್ ಇದನ್ನ ತಿಳ್ಕೊಳ್ಳಿ, ಪಾಲಿಸಿ ಹೆಂಗ್ ಕೆಲಸ ಮಾಡುತ್ತೆ ಅಂತ. ಫಾರ್ ಎಕ್ಸಾಂಪಲ್ಗೆ ನೀವು ಮತ್ತೆ ಇನ್ಶೂರೆನ್ಸ್ ಕಂಪನಿ ಇಬ್ರು ಒಂದು ವಿಷಯದ ಮೇಲೆ ಅಗ್ರಿ ಆಗ್ತೀರಾ. ನೀವು ಅವ್ರಿಗೆ ರೆಗ್ಯುಲರ್ ಆಗಿ ಒಂದು ಚಿಕ್ಕ ಅಮೌಂಟ್ ನ ಪೇ ಮಾಡ್ತಾ ಹೋಗ್ಬೇಕು. ಇದನ್ನ premium ಅಂತ ಕರೀತಾರೆ. ಇನ್ ರಿಟರ್ನ್ ಆಗಿ ಆ ಇನ್ಶೂರೆನ್ಸ್ ಕಂಪನಿ ನಿಮ್ಗೆ ಏನಾದ್ರೂ ಮೆಡಿಕಲ್ ಎಮರ್ಜೆನ್ಸಿ ಬಂದಾಗ ಹೆಲ್ಪ್ ಮಾಡುತ್ತೆ. ಬೇಸಿಕಲಿ ಇದರಲ್ಲಿ ಎರಡು ತರದ ಇನ್ಶೂರೆನ್ಸ್ ಇರುತ್ತೆ, health insurance ಮತ್ತೆ ಟರ್ಮ್ ಲೈಫ್ ಇನ್ಶೂರೆನ್ಸ್. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ನಿಮ್ಗೆ ಏನಾದ್ರೂ ಕಾಯಿಲೆ ಇದ್ರೆ ಅಥವಾ ಆಕ್ಸಿಡೆಂಟ್ಸ್ ಆದ್ರೆ health insurance ಅದನ್ನ ಕವರ್ ಮಾಡುತ್ತೆ. ಒಂದ್ ವೇಳೆ ನಿಮ್ಮ ಡೆತ್ ಆದ್ರೆ ಅದನ್ನ ಟರ್ಮ್ ಇನ್ಶೂರೆನ್ಸ್ ಕವರ್ ಮಾಡುತ್ತೆ. ಕೇಳಬೇಕಾದ್ರೆ ನಿಮ್ಗಿದು ತುಂಬಾ ಸಿಂಪಲ್ ಅನ್ಸುತ್ತೆ, ಆದ್ರೆ ಒಂದೇ ಒಂದು ಪೇಪರ್ ಇದನ್ನ ಕಾಂಪ್ಲಿಕೇಟ್ ಮಾಡುತ್ತೆ. ಆ ಪೇಪರ್ ಹೆಸರೇ ಟರ್ಮ್ಸ್ ಅಂಡ್ ಕಂಡೀಷನ್ಸ್. ನೀವು ಬೇಕಾದ್ರೆ ಯಾವುದೇ ಇನ್ಶೂರೆನ್ಸ್ ಕಂಪನಿಯ ಟರ್ಮ್ಸ್ ಅಂಡ್ ಕಂಡೀಷನ್ ಪೇಪರ್ ತೆಗೆದು ನೋಡಿ, ನಾವು ಹೇಳೋ ಒಂದಷ್ಟು ವಿಷಯಗಳು ನಿಮ್ಗೆ ಖಂಡಿತ ಕಾಣಿಸುತ್ತೆ. ಮೊದಲನೇದಾಗಿ ಇದನ್ನ ತುಂಬಾ ಕಾಂಪ್ಲೆಕ್ಸ್ ಲ್ಯಾಂಗ್ವೇಜ್ ಅಲ್ಲಿ ಬರ್ದಿರ್ತಾರೆ, ಅಂದ್ರೆ ಅದರಲ್ಲಿರುವಂತಹ ತುಂಬಾ ವಿಷಯಗಳು ಸಾಮಾನ್ಯ ಜನರಿಗೆ ಅರ್ಥನೇ ಆಗಲ್ಲ. ಎರಡನೇದಾಗಿ ಇದರಲ್ಲಿ ಏನೆಲ್ಲ ಲಿಮಿಟೇಷನ್ಸ್ ಇರುತ್ತೆ ಅಂದ್ರೆ ನಿಮ್ ಪಾಲಿಸಿಲಿ ಯಾವ್ದೆಲ್ಲ ವಿಷಯ ಕವರ್ ಆಗಲ್ಲ ಅದನ್ನ ತುಂಬಾ ಚಿಕ್ಕ ಅಕ್ಷರಗಳಲ್ಲಿ ಬರ್ದಿರ್ತಾರೆ. ಅಂಡ್ ಯೂಶುವಲಿ ನಾವು ಅದನ್ನೆಲ್ಲ ಇಗ್ನೋರ್ ಮಾಡ್ತೀವಿ. ಮೂರನೇದಾಗಿ ನಿಮ್ಗೆ ಇನ್ಶೂರೆನ್ಸ್ ಪಾಲಿಸಿ ಕೊಡುವಂತ ಏಜೆಂಟ್ಗಳು ಒಂದೊಂದ್ಸಲ ತಮ್ಮ ಸೇಲ್ ಆಗೋದಕ್ಕೆ, ಅವ್ರ ಟಾರ್ಗೆಟ್ ಕಂಪ್ಲೀಟ್ ಆಗೋದಕ್ಕೆ ಮಿಸ್ಲೀಡಿಂಗ್ ಸೇಲ್ ಪ್ರಾಕ್ಟೀಸ್ ಮಾಡ್ತಾರೆ. ಅಂದ್ರೆ ಅವ್ರು ಹೇಳುವಂತ ವಿಷಯಗಳು ನಿಮ್ಮ ಪಾಲಿಸಿಲಿ ಇರೋದೇ ಇಲ್ಲ. ನಾಲ್ಕನೇದಾಗಿ ಇನ್ಶೂರೆನ್ಸ್ ಪಾಲಿಸಿಗಳಲ್ಲಿ ತುಂಬಾ ಸಲ ಕ್ಲೈಮ್ ಡಿನೈಲ್ಸ್ ಕೂಡ ಆಗುತ್ತೆ. ಅಂದ್ರೆ ನೀವು ಹಣ ಕಟ್ಟಿದ್ರು ನಿಮ್ಗೆ ಅದರ ಲಾಭ ಸಿಗಲ್ಲ. ಇದ್ರ ಬಗ್ಗೆ ಡೀಟೇಲ್ಡ್ ಆಗಿ ನಾನು ಮುಂದೆ ಹೇಳ್ತೀನಿ. ಕೊನೆದಾಗಿ ಚೇಂಜಿಂಗ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್. ನಂಗೊಂದು ವಿಷಯ ಹೇಳಿ, ನಿಮ್ಮಲ್ಲಿ ಎಷ್ಟು ಜನ ರೆಗ್ಯುಲರ್ ಆಗಿ ಮೇಲ್ಸ್ ಚೆಕ್ ಮಾಡ್ತೀರಾ? ಪ್ರತಿದಿನ ನಿಮ್ಗೆ ನೂರು ಇನ್ನೂರು ಮೇಲ್ಸ್ ಬರುತ್ತೆ. ಈ ಇನ್ಶೂರೆನ್ಸ್ ಕಂಪನಿಗಳ ಟರ್ಮ್ಸ್ ಅಂಡ್ ಕಂಡೀಷನ್ ಅವಾಗವಾಗ ಚೇಂಜ್ ಆಗ್ತಿರುತ್ತೆ. ಹಂಗ್ ಚೇಂಜ್ ಆದಾಗ ಅವರು ಅದನ್ನ ಮೇಲ್ ಮೂಲಕ ನಿಮ್ಗೆ ತಿಳಿಸ್ತಾರೆ. ಆದ್ರೆ ತುಂಬಾ ಸಲ ಏನಾಗುತ್ತೆ, ಅದು ಸ್ಪ್ಯಾಮ್ ಮೇಲ್ಸ್ ಜೊತೆ ಮಿಕ್ಸ್ ಆಗ್ಬಿಡುತ್ತೆ. ಅಂದ್ರೆ ನಿಮ್ಗದು ಕಾಣಿಸೋದೇ ಇಲ್ಲ. ಇಷ್ಟೆಲ್ಲ ವಿಷಯಗಳು ಸೇರ್ಕೊಂಡು ನಿಮ್ಗೆ ಅಫೆಕ್ಟ್ ಮಾಡೋದಾದ್ರೆ ಮತ್ತೆ ಇನ್ಶೂರೆನ್ಸ್ ತಗೊಂಡು ಲಾಭ ಏನಿದೆ? ಹಿಂಗೆ ಮಾಡ್ತಾ ಮಾಡ್ತಾ ಒಂದಿನ ನಿಮ್ಮೆಲ್ಲಾ ಕ್ಲೈಮ್ಸ್ ಗಳನ್ನ ರಿಜೆಕ್ಟ್ ಮಾಡ್ತಾರೆ. ಈ ಇನ್ಶೂರೆನ್ಸ್ ಪಾಲಿಸಿ ಕ್ಲೈಮ್ ಡಿನೈಲ್ಸ್ ಬಗ್ಗೆ ಒಂದಷ್ಟು ಎಕ್ಸಾಂಪಲ್ಸ್ ನೋಡೋದಾದ್ರೆ, ಡೆಲ್ಲಿಯಲ್ಲಿ ಒಬ್ಬ ವ್ಯಕ್ತಿಗೆ ಟೈಫಾಯ್ಡ್ ಆಗಿತ್ತು. ಇದರಿಂದ ಅವರು ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತಾರೆ. ಅದಕ್ಕೆ ಎರಡು ಲಕ್ಷ ರೂಪಾಯಿ ಬಿಲ್ ಬರುತ್ತೆ. ಆದ್ರೆ ಇನ್ಶೂರೆನ್ಸ್ ಕಂಪನಿ ಅವರು ಇವರಿಗೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗುವಂತ ಅನಿವಾರ್ಯತೆನೇ ಇರ್ಲಿಲ್ಲ ಅಂತ ಹೇಳಿ ಕ್ಲೈಮ್ ನ ರಿಜೆಕ್ಟ್ ಮಾಡ್ತಾರೆ. ಇವಾಗ ಒಂದ್ ವಿಷಯ ಯೋಚನೆ ಮಾಡಿ, ಈ ಇನ್ಶೂರೆನ್ಸ್ ಕಂಪನಿ ಅವರು ಯಾರು ಒಬ್ಬ ವ್ಯಕ್ತಿ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ಬೇಕಾ ಬೇಡವಾ ಅಂತ ಡಿಸೈಡ್ ಮಾಡಕ್ಕೆ?
ಒಂದೊಂದ್ಸಲ ಅಡ್ಮಿಟ್ ಆಗ್ಬೇಕಾ ಬೇಡವಾ ಅನ್ನೋದು ನಮ್ ಕೈಯಲ್ಲೇ ಇರಲ್ಲ. ನಾವು ಹಾಸ್ಪಿಟಲ್ಗೆ ಹೋದಾಗ ಡಾಕ್ಟರ್ ಸಜೆಸ್ಟ್ ಮಾಡಿದ್ಮೇಲೆ ನಮ್ಗೆ ಗೊತ್ತಾಗೋದು ಅಡ್ಮಿಟ್ ಆಗ್ಬೇಕು ಅಂತ. ಇಂತಹದ್ದೇ ಇನ್ನೊಂದು ಕೇಸು ಬೆಂಗಳೂರಲ್ಲಾಗಿತ್ತು. ಇಲ್ಲಿ ಪಾಲಿಸಿ ಹೋಲ್ಡರ್ ಕ್ಲೈಮ್ ಯಾಕೆ ರಿಜೆಕ್ಟ್ ಮಾಡಿದ್ರು ಗೊತ್ತಾ? ಅವರು ಆಲ್ಕೋಹಾಲ್ ಕುಡಿತಾರೆ ಅಂತ. ಪಾಪ ಯಾರೋ ಒಬ್ರು ಕಷ್ಟಕ್ಕಾಗತ್ತೆ ಅಂತ ಯಾವ್ದೋ ಏಜೆಂಟ್ ಮಾತ್ ಕೇಳಿ ಇನ್ಶೂರೆನ್ಸ್ ಮಾಡಿಸಿದ್ರು. ಆದ್ರೆ ಅನಿವಾರ್ಯತೆ ಬಂದಾಗ ಅವ್ರಿಗೆ ಆ ದುಡ್ಡು ಸಿಗ್ಲೇ ಇಲ್ಲ. ಕೇಳಿದ್ರೆ ಇನ್ಶೂರೆನ್ಸ್ ಕಂಪನಿ ಹೇಳುತ್ತೆ, ಆಲ್ಕೋಹಾಲ್ ಕುಡಿದ್ರೆ ಪಾಲಿಸಿ ಬೆನಿಫಿಟ್ ಸಿಗಲ್ಲ ಅಂತ ನಮ್ಮ ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದೀವಿ ಅಂತ. ಆದ್ರೆ ಅದೇ ಇನ್ಶೂರೆನ್ಸ್ ನ ಸೇಲ್ ಮಾಡ್ಬೇಕಾದ್ರೆ ಏಜೆಂಟ್ಗಳು ಇದನ್ನೆಲ್ಲ ಹೇಳೋದೇ ಇಲ್ಲ. ಬರೀ ಇಷ್ಟೇ ಅಲ್ಲ, ಇಂಥ ಹಲವಾರು ಕೇಸ್ಗಳು ಇಂಡಿಯಾದಲ್ಲಿ ಆಲ್ರೆಡಿ ಇದೆ. ಒಂದು ರಿಸರ್ಚ್ ಪ್ರಕಾರ ಇಂಡಿಯಾದಲ್ಲಿ ಇಂತಹ ಲಕ್ಷಕ್ಕೂ ಹೆಚ್ಚು ಕೇಸ್ಗಳು ಪೆಂಡಿಂಗ್ ಇದಾವೆ. ಅಂದ್ರೆ ಲಕ್ಷಾಂತರ ಜನರು ಇನ್ಶೂರೆನ್ಸ್ ಬೆನಿಫಿಟ್ ಸಿಗದೆ ಕೋರ್ಟ್ ಸುತ್ತ ಅಲ್ದಾಡ್ತಿದ್ದಾರೆ ಅಂತ ಅರ್ಥ. ಇವಾಗ ಹೇಳ್ತೀನಿ ನಿಮ್ಗೆ, ಸಾಮಾನ್ಯವಾಗಿ ಇನ್ಶೂರೆನ್ಸ್ ಅಲ್ಲಿ ಹಿಡನ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಅಂದ್ರೆ ಏನೇನಿರುತ್ತೆ ಅಂತ. Number one, pre existing conditions. ಇದು ನಿಮ್ಗೆ ತುಂಬಾ ಇನ್ಶೂರೆನ್ಸ್ ಕಂಪನಿಗಳ ಟರ್ಮ್ಸ್ ಅಂಡ್ ಕಂಡೀಷನ್ ಅಲ್ಲಿ ಸಿಗುತ್ತೆ. ನಿಮ್ಗೆ ಇನ್ಶೂರೆನ್ಸ್ ತಗೊಳಕ್ ಮುಂಚೆನ ಏನಾದ್ರೂ ಕಾಯಿಲೆ ಇತ್ತು ಅನ್ಕೊಳ್ಳಿ, ಆ ಕಾಯಿಲೆಗೆ ಇನ್ಶೂರೆನ್ಸ್ ಕಂಪನಿಯಿಂದ ಯಾವುದೇ ಹಣ ಸಿಗಲ್ಲ, ಅಥವಾ ಅರ್ಧ ಹಣ ಅವ್ರು ಕೊಡ್ತಾರೆ, ಇನ್ನರ್ಧ ನೀವು ಕೊಡ್ಬೇಕಾಗತ್ತೆ. Number two, network hospitals. ಯಾವ್ದೆಲ್ಲ ಹಾಸ್ಪಿಟಲ್ಗಳು ಆ ಪಾಲಿಸಿ ಅಂಡರ್ ಅಲ್ಲಿ ಕವರ್ ಆಗಿರುತ್ತೋ ಅಂತ ಹಾಸ್ಪಿಟಲ್ಗಳಲ್ಲಿ ತೋರಿಸಿದ್ರೆ ಮಾತ್ರ ನಿಮ್ಗೆ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ. ಇವಾಗ ಸುಮ್ನೆ ಯೋಚನೆ ಮಾಡಿ, ನಿಮಗೇನಾದ್ರೂ ಎಮರ್ಜೆನ್ಸಿ ಸಿಚುವೇಶನ್ಸ್ ಬಂದಾಗ ನೀವು ನಿಯರ್ ಬೈ ಹಾಸ್ಪಿಟಲ್ಗೆ ಹೋಗ್ತೀರಾ ಅಥವಾ ಫೋನ್ ತಗೊಂಡು ಯಾವ ಹಾಸ್ಪಿಟಲ್ ಅಲ್ಲಿ ಇನ್ಶೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತ ಹುಡುಕ್ತಾ ಕೂರ್ತೀರಾ? Number three, co payment. ಸ್ವಲ್ಪ ಅಮೌಂಟ್ ನ ನೀವು ಕೊಡಿ, ಸ್ವಲ್ಪ ಅಮೌಂಟ್ ನ ನಾವು ಕೊಡ್ತೀವಿ ಅಂತ ಇರುತ್ತೆ. ಹಲೋ ಬಾಸ್, ನಾನು ಇನ್ಶೂರೆನ್ಸ್ ಏನಕ್ಕೆ ತಗೊಂಡಿದ್ದೀನಿ ಅಂದ್ರೆ ನನ್ನ ಹತ್ರ ಹಾಸ್ಪಿಟಲ್ಗೆ ಕಟ್ಟುವಷ್ಟು ದುಡ್ಡಿಲ್ಲ ಅಂತ. ನಿಮ್ಗೆ ಸ್ವಲ್ಪ ಅಮೌಂಟ್ ಚಿಕ್ಕದಾಗಿರ್ಬೋದು, ಆದ್ರೆ ಒಂದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗೆ ಅದು ತುಂಬಾ ದೊಡ್ಡ ಅಮೌಂಟ್. ಇವಾಗ ಹೇಳಿರುವಂತ ಈ ಮೂರು ಪಾಯಿಂಟ್ಸ್ ಗಳು ಇನ್ಶೂರೆನ್ಸ್ ಕ್ಲೈಮ್ ಗಳಲ್ಲಿ ತುಂಬಾನೇ ಕಾಮನ್ ಆಗಿರುತ್ತೆ. ಸೊ ಯಾವುದೇ ಇನ್ಶೂರೆನ್ಸ್ ನ ತಗೊಳಕ್ ಮುಂಚೆ ಈ ಎಲ್ಲಾ ಪಾಯಿಂಟ್ಸ್ ಗಳನ್ನ ಚೆಕ್ ಮಾಡೇ ತಗೊಳ್ಳಿ. ಇವಾಗ ನಿಮ್ ಹತ್ರ ಯಾವುದೇ ಇನ್ಶೂರೆನ್ಸ್ ಇರ್ಲಿ, ಅದನ್ನ ಕ್ಲೈಮ್ ಮಾಡೋದು ಹೆಂಗೆ ಅಂತ ನೋಡೋಣ. ಮೊದಲನೇದಾಗಿ, ನಿಮ್ಗೇನಾದ್ರೂ ಮೆಡಿಕಲ್ ಎಮರ್ಜೆನ್ಸಿ ಬಂದಾಗ ನೀವು ಅದನ್ನ ಇನ್ಶೂರೆನ್ಸ್ ಕಂಪನಿ ಅವ್ರಿಗೆ ಇನ್ಫಾರ್ಮ್ ಮಾಡಬೇಕು. ಆಮೇಲೆ ಅವ್ರು ಕೇಳುವಂತಹ ಎಲ್ಲಾ ಡಾಕ್ಯುಮೆಂಟ್ಸ್ ಗಳನ್ನ ನೀಟಾಗಿ ಸಬ್ಮಿಟ್ ಮಾಡಬೇಕು. ಆಮೇಲೆ ಅವರ ವೆರಿಫಿಕೇಶನ್ ಪ್ರೋಸೆಸ್ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಅವರು ನೀವು ಸಬ್ಮಿಟ್ ಮಾಡಿರುವಂತಹ ಎಲ್ಲಾ ಡಾಕ್ಯುಮೆಂಟ್ಸ್ ನ ಸ್ಟಡಿ ಮಾಡ್ತಾರೆ ಮತ್ತೆ ವೆರಿಫೈ ಮಾಡ್ತಾರೆ. ಆಮೇಲೆ ಇವರ ಕ್ಲೈಮ್ ಸೆಟಲ್ಮೆಂಟ್ ಆಪ್ಷನ್ಸ್ ಬರುತ್ತೆ. ಇದ್ರಲ್ಲಿ ಅವರು ಬೇರೆ ಬೇರೆ ಕ್ಲೈಮ್ ಸೆಟಲ್ಮೆಂಟ್ ಆಪ್ಷನ್ಸ್ ಕೊಡ್ತಾರೆ. ನಿಮ್ಗೆ ಯಾವ್ದು ಬೆಸ್ಟ್ ನೀವು ಅದನ್ನೇ ಚೂಸ್ ಮಾಡಬೇಕು. ಒಂದ್ ವೇಳೆ ನಿಮ್ಮ ಇನ್ಶೂರೆನ್ಸ್ ಕ್ಲೈಮ್ ರಿಜೆಕ್ಟ್ ಆದ್ರೆ ಅವಾಗ ನಿಮ್ಗೊಂದು ಅಪೀಲ್ ಆಪ್ಷನ್ ಇರುತ್ತೆ. ಇಲ್ಲಿ ನಿಮ್ಗೆ ಅವರು ಕ್ಲೈಮ್ ರಿಜೆಕ್ಟ್ ಮಾಡಿರೋದಕ್ಕೆ ಕೊಟ್ಟಿರೋ ಕಾರಣ ಸರಿ ಇಲ್ಲ ಅಂತ ಅನ್ಸಿದ್ರೆ ಇನ್ನೊಂದ್ಸಲ ಚೆಕ್ ಮಾಡಿ ಅಂತ ಅಪೀಲ್ ಮಾಡ್ಬೋದು. ಇವಾಗ ಒಂದಿಷ್ಟು ಟಿಪ್ಸ್ ಹೇಳ್ತೀನಿ. ನಿಮ್ ಹತ್ರ ಆಲ್ರೆಡಿ ಇನ್ಶೂರೆನ್ಸ್ ಇದ್ರೂನು ಅಥವಾ ಫ್ಯೂಚರ್ ನಲ್ಲಿ ನೀವು ಇನ್ಶೂರೆನ್ಸ್ ತಗೊಳ್ಳೋದಾದ್ರೂ ಈ ಟಿಪ್ಸ್ ನಿಮ್ಗೆ ತುಂಬಾನೇ ಹೆಲ್ಪ್ ಆಗುತ್ತೆ. ನಂಬರ್ ಒನ್, ಇನ್ಶೂರೆನ್ಸ್ ಪಾಲಿಸಿಯ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಓದೋದ್ರಲ್ಲಿ ಯಾವತ್ತೂ ಆಲಸ್ಯ ಮಾಡಬೇಡಿ. ಇಮಿಡಿಯೇಟ್ ಡೆಸಿಷನ್ಸ್ ತಗೊಳ್ಳುವಂತ ಅವಶ್ಯಕತೆ ಇಲ್ಲ. ಆರಾಮಾಗಿ ಟೈಮ್ ತಗೊಳ್ಳಿ, ಸ್ಟಡಿ ಮಾಡಿ, ಆಮೇಲೆ ನಿಮ್ಮ ಪಾಲಿಸಿನ ಚೂಸ್ ಮಾಡಿ. ನಂಬರ್ ಟೂ, ನಿಮ್ಮ ಪಾಲಿಸಿನ ರೆಗ್ಯುಲರ್ ಆಗಿ ರಿವ್ಯೂ ಮಾಡ್ತೀರಿ. ಅದರ premium ಯಾವಾಗ ಕಟ್ಟಬೇಕು, ಅದರ ಎಕ್ಸ್ಪೈರಿ ಡೇಟ್ ಯಾವಾಗಿದೆ, ಇವೆಲ್ಲ ಇನ್ಫಾರ್ಮೇಶನ್ಗಳು ನಿಮ್ಗೆ ಯಾವಾಗ್ಲೂ ಗೊತ್ತಿರಬೇಕು. ನಂಬರ್ ತ್ರೀ, ನಿಮ್ಮೆಲ್ಲ ಇನ್ಫಾರ್ಮೇಶನ್ ಗಳನ್ನ ಅಪ್ಡೇಟೆಡ್ ಆಗಿ ಇಟ್ಕೊಳ್ಳಿ. ಅದು ನಿಮ್ಮ ಫೋನ್ ನಂಬರ್ ಆಗಿರ್ಬೋದು, ಇಮೇಲ್ ಆಗಿರ್ಬೋದು ಅಥವಾ ಅಡ್ರೆಸ್ ಆಗಿರ್ಬೋದು, ಇವೆಲ್ಲ ಯಾವಾಗ್ಲೂ ಅಪ್ಡೇಟೆಡ್ ಆಗಿರ್ಬೇಕು. ನಂಬರ್ ಫೋರ್, ನಿಮ್ಮ premium ನ ಟೈಮಿಗೆ ಕರೆಕ್ಟ್ ಆಗಿ ಕಟ್ಟಿ. ನಿಮ್ಗೆ ಏನೇ ಪ್ರಾಬ್ಲಮ್ ಬಂದ್ರೂ ಸರಿ, ಇನ್ಶೂರೆನ್ಸ್ premium ನ ಟೈಮಿಗೆ ಕರೆಕ್ಟ್ ಆಗಿ ಕಟ್ಟಕ್ಕೆ ಯಾವತ್ತೂ ಮರಿಬೇಡಿ. ಮತ್ತೆ ಕೊನೆಯದಾಗಿ ಈ ಎಲ್ಲಾ ವಿಷಯಗಳನ್ನ ಡಾಕ್ಯುಮೆಂಟ್ ಮಾಡೋದಕ್ಕೆ ಕಲೀರಿ. ಯಾಕಂದ್ರೆ ಯಾವತ್ತಾದ್ರೂ ಒಂದಿನ ನಿಮ್ಗೆ ಇದೆಲ್ಲಾದ್ರೂ ಅವಶ್ಯಕತೆ ಬಂದೇ ಬರುತ್ತೆ. ಕೇವಲ ಒಂದು ಕಾಗದದ ತುಂಡಿಂದ ನೀವು ಕಷ್ಟಪಟ್ಟು premium ಕಟ್ಟಿರುವಂತಹ ಪಾಲಿಸಿ ರಿಜೆಕ್ಟ್ ಆಗ್ಬಾರ್ದು ಅಂದ್ರೆ, ಲಕ್ಷಾಂತರ ರೂಪಾಯಿ ಹಾಸ್ಪಿಟಲ್ ಬಿಲ್ ನಿಮ್ ಕೈಯಿಂದ ಹೋಗ್ಬಾರ್ದು ಅನ್ನೋದಾದ್ರೆ, ಇಲ್ಲಿ ತನಕ ನಾನು ಹೇಳಿರುವಂತಹ ವಿಷಯನ ತಲೆಯಲ್ಲಿ ಇಟ್ಕೊಂಡು ಫಾಲೋ ಮಾಡಿ. ಮತ್ತೆ ಈ ವಿಡಿಯೋದಿಂದ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತ ಅನ್ಸಿದ್ರೆ ದಯವಿಟ್ಟು ವಿಡಿಯೋನ ಶೇರ್ ಮಾಡಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.